ಹರೇ ಶ್ರೀನಿವಾಸ. ಹರಿಶರಣ್ ಅವರ ಗುರುಪಸನ್ನುತ ಅಂಕಿತದ ಒಂದು ಲಕ್ಷ್ಮೀನಾರಾಯಣ ಹಾಡು. ಕಮಲೆಯ ಜೊತೆಗೂಡಿ ಕುಳಿತವನ ನೋಡಿ, ಮಾತೆ ಕಮಲೆಯ ಮಾತೆ ಕಮಲೆಯ, ಜಲದೊಳಾಡಿರ ದೇವ ಭಾಳ ಸೋತಿಹನೇ, ಜಲಜಾಕ್ಷಿ ಜೊತೆಯಲ್ಲಿ ವಿರಮಿಸುತ್ತಿರುವ, ಬಲು ಭಾರ ಹೊತ್ತವನು ಬಸವಳಿದಿಹನೇ, ಜಲಜೆಯ ಕರದಿ ಪಿಡಿದು ಕುಳಿತಿರುವ, ಕಮಲೆಯ ಜೊತೆಗೂಡಿ ಕುಳಿತವನ ನೋಡಿ. ಕಂದ ಮೂಲವನರಸಿ ಸಾಕಾಯಿತೇನೋ, ಅಂದದ ರಸಿಯ ದಾಡೆಯಲಿಟ್ಟು ನಲಿದಿರುವ, ಅಂದವೆನಿಸಿತೋ ಕೊರಳೆ ಕರುಳ ಮಾಲೆ, ಕಂದನನು ತಾನೆತ್ತಿ ಮುದ್ದಾಡಿದವನಿವ, ಕಮಲೆಯ ಜೊತೆಗೂಡಿ ಕುಳಿತವನ ನೋಡಿ. ಕದವ ಕಾಯುತ್ತಲಿರುವ ಬಲಿಯ ಪಟ್ಟಣದ ಪದವನ್ನಿಟ್ಟು ತಾನು ಪುರವ ನಡೆದಿರುವ, ಆಧರಣಿ ಪರ ತಾನು ಹುಡುಕಿ ಸವರುತ್ತಲೇ ಈ ಧರೆಯ ನಿಪ್ಪತ್ತೊಂದು ಸಲ ಸುತ್ತಿರುವ, ಕಮಲೆಯ ಜೊತೆಗೂಡಿ ಕುಳಿತವನ ನೋಡಿ. ಸುತ್ತ ಜಲದೂರಿ ನರಸನ ಯಮಪುರ ಕಟ್ಟಿ ಮತ್ತೆ ಅರಸಿಯನು ತಾನು ಪಡೆದಿರುವ, ಇತ್ತ ಬಂಧನ ಗೃಹದೆ ತಾನೇ ಜನಿಸುತ್ತಲೇ ತತ್ತದ್ಧಿಮಿಕೆನುತ ನಾಗಶಿರದಿ ನಲಿದಿರುವ, ಕಮಲೆಯ ಜೊತೆಗೂಡಿ ಕುಳಿತವನ ನೋಡಿ. ಪುರಜನ ಹಿತ ಬಯಸಿ ಅಟವಿಗೆ ತಾನಡೆದು ವರದ ಮುದ್ರೆಯ ತಾ ಹಿಡಿದು ಕುಳಿತಿರುವ, ಏರುವನು ಹಯವ ಮ್ಲೇಚ್ಛ ಕೂಟವ ತರಿಯೇ ಗುರುರಾಜ ಸನ್ನೋತನು ತಾನು ಬರುತ್ತಿರುವ, ಕಮಲೆಯ ಜೊತೆಗೂಡಿ ಕುಳಿತವನ ನೋಡಿ, ಮಾತೆ ಕಮಲೆಯ ಮಾತೆ ಕಮಲೆಯ. ಹರೇ ಶ್ರೀನಿವಾಸ.